ಹೃದಯಾಘಾತದ ಜೊತೆಗೆ ಪ್ಯಾರಾಲಿಸಿಸ್ ಆಗ್ತಾ ಇದೆ. ತುಂಬ ಜನ ಈ ಸಂದರ್ಭದಲ್ಲಿ ಆ ಪಾರ್ಶ್ವವಾಯುಕ್ಕೆ ಬಲಿಯಾಗಿ ಜೀವನ ಪರ್ಯಂತ ನರಕ ಅನುಭವಿಸ್ತಾ ಇದ್ದಾರೆ. ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಯಾವ ರೀತಿ ಕ್ರಮ ನಾವು ತಗೋಬೇಕು ಅಂತ ಹೇಳಿ ಶಾಂತ ಹಾಸ್ಪಿಟ್ಲು ಸಂಸ್ಥಾಪಕರಾದ ಡಾಕ್ಟರ್ ಶಿವರಾಜ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಈ ಮಾಹಿತಿಯನ್ನು ನಾವು ತಿಳಿಯುವಂಥ ಪ್ರಯತ್ನ ಮಾಡೋಣ. ಸರ್ ನಮಸ್ಕಾರ. ಈ ಪ್ಯಾರಾಲಿಸಿಸ್ ಬಗ್ಗೆ ಏನು ಹೇಳ್ತೀರಿ?
ಸರ್ ನಮಸ್ತೆ ಸರ್. ನನ್ನ ಹೆಸರು doctor Shivaraj Gowda, founder and medical director of the ShanthaMultiSpecialityHospital, Bangalore. ಈ ಪ್ಯಾರಲೈಸಿಸ್ ಅಂದರೆ ಹಾಫ್ ಆಫ್ the body ನಿಷ್ಕ್ರಿಯ ಆಗೋದು ಅಂತ ಹೇಳ್ತೀವಿ, ಅಂದರೆ ಆ್ಯಕ್ಟಿವ್ ಇಲ್ಲದೆ ಇರೋದು ಅಂತ ಹೇಳ್ತೀವಿ ಪ್ಯಾರಲೈಸಿಸು. ಇದಕ್ಕೆ ಪ್ಯಾರಲೈಸಿಸ್ಗೆ ಮುಖ್ಯ ಕಾರಣ ಏನು ಅಂತ ಅಂದರೆ ನಮ್ಮ ಮೆದುಳಿನಲ್ಲಿ ಒಂದು ರಕ್ತ ಸಂಚಾರದ ತೊಂದರೆ ಆಗದೆ ಮುಖ್ಯ ಕಾರಣ ಇರುತ್ತೆ ಪ್ಯಾರಲೈಸಿಸ್ಗೆ. ಸೊ ಈ ಪ್ಯಾರಲೈಸಿಸ್ಸು ಇತ್ತೀಚಿನ ದಿನಗಳಲ್ಲಿ ಅದು ಕೋಲ್ಡ್ ಸೀಸನಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಕಾರಣ ಬಂದು ಅಗೇನ್ ಈ ಕೋಲ್ಡ್ ಕ್ಲೈಮೇಟಲ್ಲಿ ರಕ್ತದಲ್ಲಿ ಸ್ವಲ್ಪ ಹೆಪ್ಪುಗಟ್ಟುವಿಕೆ ಆಗ್ಬೋದು, ಅಥವಾ ರಕ್ತ ಸಂಚಾರದಲ್ಲಿ ತೊಂದರೆ ಆಗ್ಬೋದು, ಅಥವಾ ಬ್ರೈನ್ ನರುಗಳು ವೀಕ್ ಆಗ್ಬೋದು. ಮೂರು ಕಾರಣಗಳು ಅತ್ಯುತ್ತಮವಾಗಿ ತೊಗೊಳ್ತೀವಿ. ಬಟ್ ಕೋಲ್ಡ್ ಸೀಸನಲ್ಲಿ ತೊಗೊಂಡಾಗ ಸ್ವಲ್ಪ ರಕ್ತ ಸಂಚಾರದ ಹೆಪ್ಪುಗಟ್ಟುವಿಕೆಯಿಂದ ಬ್ರೈನ್ಗೆ ರಕ್ತ ಸಂಚಾರ ಆಗಲಿಲ್ಲ ಅಂದರೆ ಅದನ್ನ ನಾವು ಪ್ಯಾರಲೈಸಿಸ್ ಅಂತ ಹೇಳ್ತೀವಿ. ಇದರಲ್ಲಿ ಮುಖ್ಯ ಕಾರಣ ಅಂತ ಅಂದರೆ ಹಾಗೆ ನಾವು ತೊಗೊಂಡಾಗ ಶುಗರ್ ಕಂಟ್ರೋಲ್ಗೆ ಇಲ್ಲದೆ ಇರೋದು ಒಂದು ಕಾರಣ ಇರುತ್ತೆ, BP ಕಂಟ್ರೋಲಿಗೆ ಇಲ್ಲದೆ ಇರೋದು, ಕಿಡ್ನಿ ಫಂಕ್ಷನ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ, so again nutrition, vitamin B12, multivitamins, minerals, ಹಾಗೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆದರೂ ಕೂಡ ಈ ಒಂದು ಕಾರಣಗಳಿಂದ ರಕ್ತ ಸಂಚಾರ ಬ್ರೈನ್ಗಾಗಿಲ್ಲ ಅಂದರೆ ನಮಗೆ ಪ್ಯಾರಲೈಸಿಸು, ಲಕ್ವ ಅಂತ ನಾವೇನು ಕನ್ನಡದಲ್ಲಿ ಇದಾಗ್ತಲ್ಲ, ಇದಕ್ಕೆ ಕಾರಣಗಳಾಗಿರುತ್ತೆ. ಈ ಒಂದು ಕಾರಣಗಳನ್ನು ತೊಗೊಳ್ತಾ ಹೋದಾಗ ಇನ್ನೊಂದು ಟೆನ್ಷನ್ನಿಂದನೂ ಕೆಲವರಿಗೆ BP ಜಾಸ್ತಿಯಾಗಿ ಅದರಿಂದನೂ ಮೆದುಳಿಗೆ ಏನೋ ರಕ್ತ ಸಂಚಾರ ಆಗಲಿಲ್ಲ ಅಂತ ಅಂದರೆ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಸ್ಟ್ರೋಕಲ್ಲಿ ನಾವು ಕಾಮನಾಗಿ ನೋಡಿದಾಗ ಪ್ಯಾರಲೈಸಿಸ್ ಕ್ವಾಡ್ರಿಪ್ಲೇಜಿಯಾ ಅಂತ ಹೇಳ್ತೀವಿ. ಕ್ವಾಡ್ರಿಪ್ಲೇಜಿಯಾ ಅಂದರೆ ಒಂದು ಕೈ ಸ್ವಾಧೀನ ತಪ್ಪುವಂಥದ್ದು. ಹಾಗೆ ಹೆಮಿಪ್ಲೇಜಿಯಾ ಅಂದಾಗ half of the body so ಆಗುವಂಥದ್ದು ಫುಲ್ಲಿ ಕೆಲವರಿಗೆ ಇರುತ್ತೆ. ಹಾಗೆ ಫೇಸಿಯಲ್ ಪ್ಯಾರಲೈಸಿಸು ಕೂಡ ನೋಡಿದ್ದೀವಿ, ಅದನ್ನು ಬೆಲ್ಸ್ ಪಾಲ್ಸಿ ಅಂತ ಹೇಳ್ತೀವಿ. ಅದಕ್ಕೆ ಮುಖ್ಯ ಕಾರಣ ಏನಿರುತ್ತೆ ಅಲ್ಲಿ ಅಂದಾಗ ಒಂದು ಏನು ನರ್ವ್ಗೆ ಸ್ವಲ್ಪ ವೀಕ್ ಆಗಿರುತ್ತೆ, ಅದಕ್ಕೆ ನಾವು ಫೇಸಿಯಲ್ ಪ್ಯಾರಲೈಸಿಸ್ ಅಥವಾ ಮುಖ ಪಾರ್ಶ್ವವಾಯು ಅಂತಲೂ ಕರಿತೀವಿ. ಸೊ ಅದಕ್ಕೆ ನಿದಾನಗಳು ಅಂದರೆ ಕಾರಣಗಳನ್ನ ನೋಡಿಕೊಂಡು ನಾವು ಚಿಕಿತ್ಸೆ ಮಾಡಬೇಕಾಗತ್ತೆ. ಬಟ್ ನಾನು ಇವತ್ತು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಅಂತ ಅಂದರೆ ಲಕ್ವದ ಪ್ಯಾರಲೈಸಿಸ್. ಪ್ಯಾರಲೈಸಿಸ್ಗೆ ಕೆಲವೊಂದು ಕಡೆ ನಾವು ನೋಡಿದಾಗೆ ಅವ್ರಿಗೆ ಸ್ಟ್ರೋಕ್ ಆಗಿದೆ ಅಂದ ತಕ್ಷಣ ದಯಮಾಡಿ ಏನಂತಂದರೆ ಅವರಿಗೆ ಪೇಷಂಟಿಗೆ ಒಂದು ಪ್ರಾಪರ್ ಪೊಸಿಷನಲ್ಲಿ ಮಲಗಿಸಿ, ಜೊತೆಗೆ ಅವರಿಗೆ ಯಾವುದೇ ನೀರಿನ ಅಂಶ ಏನು ಕುಡ್ಸೋಕ್ಕೆ ಹೋಗಬಾರ್ದು. ಒಂದು ಏನಾಗಿರುತ್ತೆ ಅಂತ ಅಂದರೆ, half of the body stroke ಆಗಿದ್ದಾಗ ಈ ಒಂದು ಟಂಗ್ ಅವ್ರಿಗೆ ಇನ್ವರ್ಟ್ ಆಗಿರುತ್ತೆ, ಮತ್ತು ಅವು ಮೂವ್ ಮಾಡ್ತಿರೋಕ್ಕಾಗಲ್ಲ. ನಾವು ನೀರು ಕುಡ್ಸೋಕೆ ಹೋಗ್ತೀವಿ. ನೀರು ಕುಡ್ಸೋಕೆ ಹೋದಾಗ ಅದು ಅನ್ನನಾಳಕ್ಕೆ ಹೋಗೋ ಬದಲು ಶ್ವಾಸನಾಳಕ್ಕೆ ಹೋದರೆ ನಾವು ಮತ್ತೆ ಹಾಗೇನು ಪ್ರಾಬ್ಲಮ್ ಮಾಡ್ತೀವಿ. ಸೊ ಏನಾಗುತ್ತೆ ಅಂತ ಅಂದರೆ, ಶ್ವಾಸನಾಳಕ್ಕೆ ನೀರು ಹೋಯ್ತು ಅಂದರೆ ಅದು ಇಮಿಡಿಯೇಟ್ಲಿ ಆಸ್ಪಿರೇಷನ್ ಅಂತ ಹೇಳ್ತೀವಿ, ಬ್ರೀತಿಂಗ್ ಸಮಸ್ಯೆ ಆಗುತ್ತೆ. ಸ್ಟ್ರೋಕ್ ಆಗೋ ಪೇಷಂಟಿಗೆ ಬ್ರೀತಿಂಗ್ ಸಮಸ್ಯೆ ಇರಲ್ಲ ಕಾಮನ್ನಾಗೆ. ಹಾಗಾಗಿ ನೀರು ಕುಡಿಸ್ಬಾರ್ದು. ನೀವು ಪೇಷಂಟ್ನ ಸುಪೈನ್ ಪೊಸಿಷನಲ್ಲಿ ಒಂದು ಮಲಗಿಸಿ, ಅವ್ರದ್ದೇನು ಬಾಯಿಂದ ಏನಾದ್ರು ಜೊಲ್ಲು ಬರ್ತಾ ಇದೆ, ಅದೆಲ್ಲ ಬರ್ತಾ ಇದೆ, ಅದು ಸ್ವಲ್ಪ ಒರೆಸಿ ಒಂದು ಸ್ಪೂನ್ ಅಡ್ಡ ಇಟ್ಟು ಅವರಿಗೆ ಬ್ರೀತಿಂಗ್ನ ಹೆಲ್ಪ್ ಮಾಡಬೇಕು. ಏರ್ವೇ ನಿಮ್ಗೆ ಗೊತ್ತಿದ್ದಂಗೆ ಆಕ್ಸಿಜನ್ ಊಟ ಇಲ್ಲದೇ ನಾವಾಗ್ಬೋದು, ಮಹಾತ್ಮ ಗಾಂಧೀಜಿಯವರು 21 ದಿನ ಉಪವಾಸ ಮಾಡಿದರು ಅಂತ ಹೇಳಿದರು. ಬಟ್ ಅಲ್ಲಿ ಅದೇ ಗಾಳಿ ಇಲ್ಲದೇ ನಾವು 2 ಮಿನಿಟ್ಸ್ ಆಗಲಿ ಬದುಕೋಕ್ಕಾಗಲ್ಲ. ಹಾಗಾಗಿ ನಾವು ಏರ್ವೇ ಕ್ಲೀನ್ ಮಾಡಿಕೊಡ್ಬೇಕು, ನೋಸ್ದು ಏನಾದರೂ ಇದನ್ನು ನೋಡಬೇಕು. ಅಟ್ ಎ ಟೈಮ್ ಅವ್ರಿಗೆ ನಿಯರೆಸ್ಟ್ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾಯಿದೆ. ನನಗೆ ಪ್ಯಾರಲೈಸಿಸ್ ಆಗಿ 2 ತಿಂಗಳು, 3 ತಿಂಗಳು, 5 ತಿಂಗಳಾದಮೇಲೆ ಬರ್ತಾಯಿದೆ. ಆ ಥರ ಕೇಸಸ್ನ ನಾವು ನಾರ್ಮಲಿಗೆ ತಂದು ಕೊಡ್ತೀವಿ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ಆ ಟೈಮಲ್ಲಿ ಬ್ರೈನಲ್ಲಿ ಅತಾಚೌರ್ಯವಾಗಿ ರಕ್ತ ಹೆಪ್ಪುಕಟ್ಟಿರುತ್ತೆ. ಸಮ್ಟೈಮ್ಸ್ ಅದು ರಿಸಾಲ್ವ್ ಆಗಿಬಿಡುತ್ತೆ. ಕೆಲವೊಂದು ಟ್ಯಾಬ್ಲೆಟ್ ಆಗ್ಬೋದು, ಕೆಲವೊಂದು ಕಾಲಾಯ ತಸ್ಮಯ ಅಂತ ಹೇಳೋದ್ರಲ್ಲಿ, ಸೊ ಕಾಲವೇ ತೋರಿಸುತ್ತೆ ಅಂತ ಹೇಳೋಗೆ ಅದು ಒಂದ್ಸಲ ರಿಸಾಲ್ವ್ ಆಗಿರುತ್ತೆ. ಬಟ್ ಏನಾಗಿರುತ್ತೆ, ಪ್ಯಾರಲೈಸ್ ಆಗಿರುವಂಥ ಒಂದು ಕೈ ಕಾಲಿಗೆ ಫಿಸಿಯೋಥೆರಪಿ ಮಾಡಿರಲ್ಲ. ಇನ್ನು ನಾವು ಮಸಲ್ ನಾವು ಕೈ ಹೀಗೆ ಒಂದು 20 to 30 minutes ಇಟ್ಕೊಂಡ್ರೆ ಜುಮ್ ಆಗುತ್ತೆ. ಹಂಗೆ ಬಿಟ್ಟರೆ ಅದು ಏನಾಗುತ್ತೆ, ಮೂವ್ ಮಾಡೋಕ್ಕಾಗಲ್ಲ, ನಿಮ್ಗೆ ಗೊತ್ತಿರುತ್ತೆ. ಬಟ್ ಇಲ್ಲಿ ಏನಾಗ್ತಾ ಇದೆ, ನಮ್ಮ ಡಾಕ್ಟ್ರ್ ಹತ್ರ ಬಂದಾಗ ಇಲ್ಲ ನಮ್ಮ ಶಾಂತ ಹಾಸ್ಪಿಟ್ಲಿಗೆ ಬಂದಾಗ, ನೀವು ನ್ಯೂರಾಲಜಿ ಡಿಪಾರ್ಟ್ಮೆಂಟಲ್ಲಿ ಬಂದಾಗ ನಾವು ಅದನ್ನು ಕೇರ್ ತೊಗೊತೀವಿ. ಒಂದು ಕಡೆ ಈ ಬ್ರೈನಲ್ಲಿ ರಕ್ತ ಹೆಪ್ಪುಕಟ್ಟಿದ್ದನ್ನ ರಿಸಾಲ್ವ್ ಮಾಡಬೇಕು, ಮತ್ತು ಅದನ್ನು ಕಂಟ್ರೋಲಿಗೆ ತರೋದು, ಮತ್ತು ಈ ಒಂದು ಪ್ಯಾರಲೈಸ್ ಇರೋದಕ್ಕೆ ಫಿಸಿಯೋಥೆರಪಿ ಅಂತ ಹೇಳ್ತೀವಿ. This is most important. ಇದನ್ನು ಮಾಡ್ಕೊತಾ ಬಂದಾಗ ಅವ್ರಿಗೆ 6 ವೀಕ್ಸಿಂದ 8 ವೀಕ್ಸ್ ಒಳಗಡೆ ಅದು ಕರಗುತ್ತೆ, ಮತ್ತು ಇದನ್ನು ಕೂಡ ಮೂಮೆಂಟ್ಸ್ ಬರುತ್ತೆ. ಸೊ ಅದಕ್ಕೆ ಇಮಿಡಿಯೇಟ್ಲಿ ಮತ್ತು ಈಗಿನ ಒಂದು ಟೆಸ್ಟನ್ನು ಸ್ವಲ್ಪ ಏನಾದರೂ ರೀತಿಯಲ್ಲಿ ನಾವು MRI ಮಾಡಿಸ್ತೀವಿ, CT ಮಾಡಿಸ್ತೀವಿ. ಏನಕ್ಕೆ ಅಂತಂದರೆ ರಕ್ತ ಹೆಪ್ಪುಕಟ್ಟಿದೆಯಾ, ನರ್ವ್ ವೀಕ್ ಆಗಿದೆಯಾ, ನಾನು ಹೇಳಿದ್ನಲ್ಲ. ಸೊ ಸ್ಟ್ರೋಕಿಗೆ ಕಾರಣ ನಮ್ಗೆ ತಿಳ್ಕೊಂಬಿಟ್ರೆ ವೆರಿ ಸಿಂಪಲ್. ರಕ್ತ ಹೆಪ್ಪುಕಟ್ಟಿದ್ರೆ ರಕ್ತ ಕರಗುವಂಥ ಟ್ಯಾಬ್ಲೆಟ್ ಕೊಡಬೇಕು. ಅದೇ ನರ್ವ್ ವೀಕ್ ಆಗಿದ್ದರೆ ನರ್ವ್ ಸಪೋರ್ಟಿಂಗು ಕೊಡಬೇಕು. ಅದರಲ್ಲಿ ಏನಾದರೂ ಆ ಒಂದು ಬ್ಲೀಡ್ ಆಗಿರುವಂಥದ್ದು, ಹೆಪ್ಪುಕಟ್ಟಿರುವಂಥದ್ದು ಅದು ಜಾಸ್ತಿ ಇತ್ತಂದರೆ, ರಪ್ಚರ್ ಆಗಿ ಏನಾದರೂ ಬ್ಲೀಡ್ ಆಗಿ ರಪ್ಚರ್ ಆಗಿದ್ರೆ ಇಮಿಡಿಯೇಟ್ಲಿ ಅದನ್ನು ನಾವು ಕ್ರೇನಿಯಾಟಮಿ ಅಂತ ತೊಗೊತೀವಿ. ಮತ್ತು ಅದು ಏನು ರಕ್ತ ಹೆಪ್ಪುಕಟ್ಟಿರೋದು ಆ ಒಂದು ಪ್ರಮಾಣ ತುಂಬ ಜಾಸ್ತಿ ಇತ್ತು ಅಂದಾಗ ಅದಕ್ಕೆ ನಾವು ಕ್ರೇನಿಯಾಟಮಿ ಅಂತೇಳಿ ಸರ್ಜರಿ ಮಾಡಿ ಅದನ್ನ ಹೆಪ್ಪುಗಟ್ಟಿ ರಿಮೂವ್ ಮಾಡಿದ್ರೆ ನಾರ್ಮಲಾಗಿ ಆಗ್ತಾರೆ. ಸೊ ಈ ಲಕ್ವವನ್ನು ನಾವು ಪ್ರಿವೆಂಟ್ ಮಾಡಬೇಕು. ಇದು ಟೈಪ್ಸ್ ಗೊತ್ತಾಯಿತು. ಮತ್ತು ಹಾಗೆ ನೆಕ್ಸ್ಟ್ ಇದನ್ನು ಡಾಕ್ಟರ್ಗೆ ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಸೇರಿಸಿದಾಗ, ನಮ್ಮ ಹಾಸ್ಪಿಟ್ಲಿಗೆ ಬಂದರು ನೀವು ಅರ್ಲಿ ಸ್ಟೇಜಲ್ಲಿ ಬಂದರೆ ನಾನು ಗ್ಯಾರಂಟಿ 100% ಕೊಡ್ತೀನಿ. ಒಂದು 4ರಿಂದ 6 ವೀಕ್ಸಲ್ಲಿ ಪೇಷಂಟ್ನ ನಾರ್ಮಲಾಗಿ ಮಾಡಿ ಕಳಿಸ್ತೀವಿ, ನಾರ್ಮಲಾಗಿ ಆಗ್ತಾರೆ. ಸೊ ಅರ್ಲಿ ಸ್ಟೇಜಲ್ಲಿ ಬಂದರೆ ಅದನ್ನು ಮತ್ತೆ ಈ ಹಾಗೆ ಮತ್ತೆ ಸರ್ ಚಾರ್ಜಸ್ ಜಾಸ್ತಿ ಆಗ್ಬೋದಾ ಏನು ಅಂದಾಗ, ಫಸ್ಟ್ ಡೇ ನೀವು ಬಂದಾಗ ಕೆಲವೊಂದು ಬ್ಲಡ್ ಟೆಸ್ಟು, ಒಂದು CT scan brain ಸ್ವಲ್ಪ ಆಗ್ಬೋದು. ನೆಕ್ಸ್ಟ್ 1 ಆರ್ 2 ಡೇಸಲ್ಲಿ ಅದು ಹಾಸ್ಪಿಟಲ್ದು ಅಷ್ಟೇ ಇರುತ್ತೆ. ಸೊ ಹಾಗೆ ನೀವು ಈ ಒಂದು ಪ್ಯಾರಲೈಸ್ನ ಪ್ರಿವೆಂಟ್ ಮಾಡ್ಕೋಬೇಕಂದ್ರೆ BP control ಇಟ್ಕೋಬೇಕು, ಹಾಗೆ ಶುಗರ್ ಇದ್ದವ್ರು ಶುಗರ್ನ ಕಂಟ್ರೋಲ್ ಇಟ್ಕೋಬೇಕು. ಮತ್ತು ಫುಡ್ಡು ಕೂಡ ಇಲ್ಲಿ ಇನ್ನೂ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಸ್ಪೈಸಿ, ಉಪ್ಪು ಕಮ್ಮಿ ತೊಗೋಬೇಕು, ಸೊ ಫೈಬ್ರಸ್ ಫುಡ್ನ ಜಾಸ್ತಿ ತೊಗೋಬೇಕು. ಡೈಲಿ ಒಂದು ಹಣ್ಣು ತೊಗೊಳ್ಳಿ, ಮತ್ತು ನೈಟ್ ಮಲ್ಕೋಬೇಕಾದ್ರೆ ಒಂದು ಏಲಕ್ಕಿ ಬಾಳೆಹಣ್ಣು ತೊಗೊಳ್ಳಿ. ಮತ್ತು.